ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಸೊ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ತುಂಬ ಜನ ಕೇಳ್ತಾಯಿದ್ರು ಎಣ್ಣೆಗಾಯಿ ಬದನೆಕಾಯಿ, ಎಣ್ಣೆಗಾಯಿ ಹೇಗೆ ಮಾಡೋದು ಅಂತ. ನಾನಿವಾಗ ನಿಮಗೆ ತೋರಿಸ್ಕೊಡ್ತೀನಿ. ಬಿಸಿ ಬಿಸಿ ಅನ್ನ, ನಂತರ ಬಿಸಿ ಬಿಸಿ ಮುದ್ದೆ, ಚಪಾತಿ, ದೋಸೆ ಕೂಡ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಎಣ್ಣೆಗಾಯಿ ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ ಬನ್ನಿ. ನಾನು ತುಂಬ ಈಸಿಯಾಗಿ ಹೇಳ್ಕೊಟ್ಟಿದ್ದೀನಿ, ಯಾಕೆಂತಂದರೆ ಹೊಸದಾಗಿ ಕಲಿಯುವಂತಹ ಹೆಣ್ಮಕ್ಳಿಗೆ, ಆಮೇಲೆ ಬ್ಯಾಚುಲರ್ಸ್ಗೆ ಈಸಿ ಆಗೋ ಥರ ನಾನು ಹೇಳ್ಕೊಟ್ಟಿದ್ದೀನಿ. ಈ ಥರ ನೀವು ಕೂಡ ಮಾಡಿ ನೋಡಿ, ಸೂಪರ್ ಅಂದರೆ ಸೂಪರಾಗಿರುತ್ತೆ. ಬೇಗ ಮಾಡ್ಕೊಬೋದು. ಒಂದು ಅರ್ಧ ಗಂಟೆ ಒಳಗಡೆ ನಮ್ಮ ಎಣ್ಣೆಗಾಯಿ ರೆಡಿ ಆಗುತ್ತೆ. ಸೊ ನೋಡಿ, ಇವಾಗ ಏನು ಬೇಕು ಅಂತ ಹೇಳ್ತೀನಿ, ನೋಡ್ಕೊಂಬರೋಣ ಬನ್ನಿ. ಫಸ್ಟ್ ನೋಡಿ, ಈ ಥರ ಬದನೆಕಾಯಿ ಸ್ವಲ್ಪ ಒಂದು 6-7 ತಗೊಂಡು, ಚಿಕ್ಕ ಬದನೆಕಾಯಿ ತೊಗೊಂಡಿದ್ದೀನಿ. ವಾಶ್ ಮಾಡಬೇಕು. ನೋಡಿ, ನಾನು ಇಲ್ಲಿ ಮಿಕ್ಸಿಗೆ ಅಂದರೆ ಬಾಣಲಿನಲ್ಲಿ ಫಸ್ಟು ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ಪುದೀನ, ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಚಕ್ಕೆ ಲವಂಗ, ಅರಿಶಿನ, ಧನಿಯಾ ಪುಡಿ ಸ್ವಲ್ಪ, ಖಾರದ ಪುಡಿ ಸ್ವಲ್ಪ ಎಲ್ಲ ಹಾಕಿ ಹುರಿದ್ಕೊಂಡಿದ್ದೀನಿ. ಆರಿದ ಮೇಲೆ ಸ್ವಲ್ಪ ಕಾಯಿ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಡಿದ್ದೀನಿ ನೋಡಿ. ಇದರಲ್ಲೇ ಉಪ್ಪು, ಖಾರ ನಂತರ ಎಲ್ಲ ಹಾಕ್ಕೊಂಡ್ಬಿಡ್ಬೇಕು. ಅರಿಶಿನ 2 ಟೀ ಸ್ಪೂನಷ್ಟು ನಾನು ಧನಿಯಾ ಪುಡಿ ಹಾಕಿದ್ದೀನಿ, ಹಾಫ್ ಟೀ ಸ್ಪೂನಷ್ಟು ಖಾರ ಪುಡಿ ಹಾಕಿದ್ದೀನಿ, ಒಂದು ಚಿಟಿಕೆಯಷ್ಟು ಸ್ವಲ್ಪ ಉಪ್ಪು, ನಂತರ ಅರಿಶಿನ ಕೂಡ ಹಾಕಿದ್ದೀನಿ. ಇಲ್ಲಿ ಫಸ್ಟ್ ನೋಡಿ, ಕಡಾಯಿ ಇಟ್ಟು ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಕಾದ್ಮೇಲೆ ಜೀರಿಗೆ, ಸಾಸಿವೆ, ಈರುಳ್ಳಿ, ಕರಿಬೇವು ಎಲ್ಲ ಹಾಕಿ, ಇಲ್ಲಿ ನೋಡಿ ಫಸ್ಟ್ ನಾವು ವಾಶ್ ಮಾಡಿದ್ವಲ್ಲ ಬದನೆಕಾಯಿಗೆ ಕಟ್ ಮಾಡಿ ಒಂದೊಂದಾಗಿ ನಾವಿಲ್ಲಿ ಈ ಖಾರ ನಾವು ಮಿಕ್ಸಿ ಮಾಡ್ಕೊಂಡಿದ್ದೀವಲ್ವ, ಅದನ್ನು ಫಿಲ್ ಮಾಡಬೇಕು. ಈ ಮಿಕ್ಸಿ ಮಾಡಬೇಕಾದ್ರೆ ತುಂಬ ನೀರು ಹಾಕಬಾರ್ದು. ನಾವೇನು ಗ್ರೇವಿ ಇರುತ್ತೆ ಟೊಮಾಟೊ, ಅದರಲ್ಲ ಗ್ರೇವಿ ಬರುತ್ತೆ. ಈ ಕಟ್ ಮಾಡ್ಕೊಂಡು ನೋಡಿ, ಕ್ಲೀನಾಗಿ ನಾನು ಅಮ್ಮ ಇಬ್ಬರು ಸೇರಿ ಮಾಡ್ತಾಯಿದ್ದೀವಿ. ಒಂದು 7-8 ಇತ್ತು, ಚಿಕ್ಕ ಚಿಕ್ಕದಾಗಿತ್ತು. ತುಂಬ ಚಿಕ್ಕ ತಗೊಳ್ಳಿ, ಬೇಗ ಬೇಯುತ್ತೆ. ಓಪನ್ ಕುಕ್ಕರಲ್ಲಿ ಮಾಡಬೇಕು. ಓಪನ್ ಇದರಲ್ಲಿ ಕುಕ್ಕರಲ್ಲಿ ಇಟ್ಟರೆ ಅಷ್ಟೊಂದು ಚೆನ್ನಾಗಿರಲ್ಲ. ಈಗ ನೋಡಿ, ಎಲ್ಲ ಫಿಲ್ ಮಾಡಿಕೊಂಡು ಒಂದೊಂದಾಗಿ ನಾವು ಈ ಕಡಾಯಿಯಲ್ಲಿ ಇಡಬೇಕು. ನನಗೆ ಸ್ವಲ್ಪ ಇಕ್ಕಟ್ಟು ಅನ್ನಿಸ್ತು, ಮತ್ತು ಚೇಂಜ್ ಮಾಡ್ತೀನಿ ಕಡಾಯಿ ಇವಾಗ ನಾನು. ಇಲ್ಲಿ ನಾವೇನು ಮಿಕ್ಕಿದೆ ಖಾರ ಕೂಡ ಮೇಲೆ ಸ್ವಲ್ಪ ಹಾಕಿ, ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಒಂದು ಫಸ್ಟು ಸಿಮ್ಮಲ್ಲಿಟ್ಟು ಬೇಯಿಸಿ. ನಾನು ನೋಡಿ ಇವಾಗ ಬೇರೆ ಬಾಣಲಿಗೆ ಟ್ರಾನ್ಸ್ಫರ್ ಮಾಡಿದ್ದೀನಿ. ಸ್ವಲ್ಪ ನೀರು ಹಾಕಿ ಫಸ್ಟು ಸಿಮ್ಮಲ್ಲಿಟ್ಟು ಒಂದು 10-15 ನಿಮಿಷ ಬೇಯಿಸಿ, ಸಿಮ್ಮಲ್ಲೇ ಬೇಯಬೇಕು. ಜಾಸ್ತಿ ಫ್ಲೇಮ್ ಇಟ್ಟರೆ ಒಂಥರ ಚೆನ್ನಾಗಿ ಬೇಯೋದಿಲ್ಲ. ಒಂದು 10-15 ನಿಮಿಷ ಸಿಮ್ಮಲ್ಲಿಟ್ಟು ಕೊನೆಯಲ್ಲಿ ಸ್ವಲ್ಪ ಫ್ಲೇಮ್ ಮಾಡಿಬಿಟ್ಟು ಆಫ್ ಮಾಡಿಬಿಡಿ. ಆ ಬಿಸಿಗೇನೆ ಚೆನ್ನಾಗಿ ಮೆತ್ತಗಾಗುತ್ತೆ ಬದನೆಕಾಯಿ. ಈ ಸೀಸನಲ್ಲಂತೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಚಳಿಗಾಲದಲ್ಲಿ. ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು ಎಣ್ಣೆಗಾಯಿ. ಆರಿದ ಮೇಲೆ ಅಂತೂ ಬಿಸಿ ಬಿಸಿ ಸ್ವಲ್ಪ ಮುದ್ದೆಗೆ, ಆಮೇಲೆ ಚಪಾತಿ ಕೂಡ ಚೆನ್ನಾಗಿರುತ್ತೆ. ನೋಡಿ, ಇವಾಗೆಲ್ಲ ಆಗಿದೆ, 10 ನಿಮಿಷ ಆಗಿದೆ ನೋಡಿ, ಈ ಥರ ಬಂದಿದೆ. ಗ್ರೇವಿ ಗಟ್ಟಿಯಾಗಿ ಬಂದಿದೆ. ಚಪಾತಿಗೆ, ಮುದ್ದೆಗೆ, ಬಿಸಿ ಬಿಸಿ ರೈಸ್ಗೆ ಅಂತೂ ಸೂಪರ್ ಅಂದರೆ ಸೂಪರಾಗಿರುತ್ತೆ. ಫ್ರೆಂಡ್ಸ್, ನೀವು ಕೂಡ ಇದೇ ಥರ ಈಸಿ ಆಗಿರುತ್ತೆ, ಮಾಡ್ಕೊಂಡು ನೋಡಿ. ನಾನಿಲ್ಲಿ ಹೇಳ್ತಾ ಇರೋದು ಬ್ಯಾಚ್ಲರ್ಸ್ಗೆ ಮತ್ತು ಹೆಣ್ಮಕ್ಳಿಗೆ, ಹೊಸ್ದಾಗಿ ಕಲಿತಾರಲ್ವ ಹೆಣ್ಮಕ್ಳಿಗೆ ಈಸಿ ಆಗಲಿ ಅಂತ ಹೇಳ್ಕೊಟ್ಟಿದ್ದೀನಿ. ನಿಮಗೆ ನನ್ನ ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೆ ಸಿಗೋಣ. Thank you, thank you so much.